ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಪ್ರತಿಭಾನ್ವಿತ ನಟ ಮತ್ತು ಕಲಾ ನಿರ್ದೇಶಕ ಅನ್ಸ್ಕೊಂಡಿದ್ದ ದಿನೇಶ್ ಮಂಗಳೂರು ನಿಧನರಾಗಿದ್ದಾರೆ. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಹಿರಿಯ ನಟ ದಿನೇಶ್ ತಮ್ಮ ಸ್ವಗ್ರಾಮವಾದ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲೇ ಟ್ರೀಟ್ಮೆಂಟ್ ಪಡಿತಾ ಇದ್ರು. ಇತ್ತೀಚೆಗೆ ಇವರ ಆರೋಗ್ಯ ಸ್ಥಿತಿ ತೀರಾ ಹದಗೆಟ್ಟಿದ್ರಿಂದ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಕೊಂಡು ಮನೆ ಕರೆ ತಂದಿದ್ರು. 3-4 ದಿನದಿಂದ ಮಾತುಕತೆ ಏನೂ ಇರ್ಲಿಲ್ಲ. ವೈದ್ಯರು ಕೂಡ ಯಾವುದೇ ಭರವಸೆ ನೀಡಿರ್ಲಿಲ್ಲ. ಇವತ್ತು ಬೆಳ್ಳಂಬೆಳಗ್ಗೆ ಹಿರಿಯ ಕಲಾವಿದ ಇಹಲೋಕ ತ್ಯಜಿಸಿದ್ದಾರೆ. ಈ ಮೂಲಕ ಕಲಾ ನಿರ್ದೇಶಕ, ನಿರ್ಮಾಪಕ, ಕನ್ನಡ ಸಿನಿಮಾ ರಂಗದ ಮತ್ತೊಂದು ಕೊಂಡಿ ಕಳಚಿದಂತಾಗಿದೆ. ದಿನೇಶ್ ಮಂಗಳೂರು ಸಹ ಅದೆಷ್ಟೋ ಕಲಾವಿದರ ಪಾಲಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ನಟ ದಿನೇಶ್ ಮಂಗಳೂರು ಅವರ ಬದುಕಿನ ಪಯಣ ಹೇಗಿತ್ತು, ಇವರ ಹೆಂಡತಿ ಮಕ್ಕಳು ಯಾರು, ಕೊನೆ ಗಳಿಗೆಯಲ್ಲಿ ಆಗಿದ್ದೇನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ದಿನೇಶ್ ಮಂಗಳೂರು ಕನ್ನಡ ಸಿನಿಮಾ ರಂಗದ ಪಾಲಿಗೆ ವರದಾನವಾಗಿದ್ರು. ಬಣ್ಣ ಹಚ್ಚಿ ನಿಂತ್ರೆ ಯಾವುದೇ ಪಾತ್ರ ಕೊಟ್ರು ಪರಕಾಯ ಪ್ರವೇಶ ಮಾಡ್ತಾ ಇದ್ರು. ಹೀಗಾಗಿ ದೊಡ್ಡ ದೊಡ್ಡ ಸಿನಿಮಾಗಳಲ್ಲೇ ನಟಿಸಿ ಸೈ ಅನ್ಸ್ಕೊಂಡವರು ಇವರು. ರಂಗಭೂಮಿಯಲ್ಲಿ ಸಕ್ರಿಯರಾಗಿದ್ದ ದಿನೇಶ್ ಮಂಗಳೂರು ಹಲವು ಐಕಾನಿಕ್ ಪಾತ್ರಗಳಿಗೆ ಜೀವ ತುಂಬಿದ್ರು. 90ರ ದಶಕದಿಂದಲೂ ದಿನೇಶ್ ಮಂಗಳೂರು ಕನ್ನಡ ಸಿನಿಮಾ ರಂಗದೊಂದಿಗೆ ನಂಟು ಹೊಂದಿದ್ರು. ಆ ದಿನಗಳು ಸಿನಿಮಾದಲ್ಲಿನ ಇವರ ಸೀತಾರಾಮ್ ಶೆಟ್ಟಿ ಪಾತ್ರಕ್ಕೆ ಭಾರಿ ಮೆಚ್ಚುಗೆ ಸಿಕ್ಕಿತ್ತು. ಇವತ್ತಿಗೂ ಕೂಡ ಈ ಸಿನಿಮಾ ನೋಡಿದವರು ದಿನೇಶ್ ಮಂಗಳೂರು ಅವರ ಪಾತ್ರವನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇವರೇನು ನಿಜವಾಗ್ಲೂ ರೌಡಿನ ಅಂತ ಅದೆಷ್ಟೋ ಜನ ಅಂದ್ಕೊಂಡಿದ್ದಿದೆ. ಯಾಕಂದ್ರೆ ದಿನೇಶ್ ರಂಗಭೂಮಿಯಿಂದ ಬಂದ ಬಳುವಳಿಯಾಗಿದ್ರು. ಪಾತ್ರವನ್ನೇ ತಾವಾಗಿ ಜೀವಿಸ್ತಾ ಇದ್ರು. ಈ ಸಿನಿಮಾದ ಬಳಿಕ ಇವರಿಗೆ ದೊಡ್ಡ ಹೆಸರು ತಂದ್ಕೊಟ್ಟಿದ್ದು ಉಳಿದವರು ಕಂಡಂತೆ. ಉಳಿದವರು ಕಂಡಂತೆ ಸಿನಿಮಾ ಮಂಗಳೂರಿನ ಶೆಟ್ಟಿ ಗ್ಯಾಂಗ್ಗೆ ಸೇರ್ಕೊಂಡು ಮಾಡಿದ್ದ ಸಿನಿಮಾ. ಈ ಸಿನಿಮಾದ ಬಳಿಕ ದಿನೇಶ್ ಕೂಡ ಶೆಟ್ಟಿ ಗ್ಯಾಂಗ್ ನಲ್ಲಿ ಒಬ್ಬ ಕಾಯಂ ಸದಸ್ಯರಾಗಿದ್ರು. ಮೊದಲು ಉಳಿದವರು ಕಂಡಂತೆ, ಬಳಿಕ ರಿಕ್ಕಿ, ಕಿರಿಕ್ ಪಾರ್ಟಿಯಲ್ಲೂ ಕಾಣಿಸ್ಕೊಂಡಿದ್ರು. ಇಲ್ಲಿಂದ ನಟ ದಿನೇಶ್ ಅವರ ಸಿನಿಮಾ ಜರ್ನಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಬರೋದಕ್ಕೆ ಶುರುವಾಯಿತು. ಪುನೀತ್ ರಾಜ್ಕುಮಾರ್ ಅವರ ರಣವಿಕ್ರಮ ಸಿನಿಮಾದಲ್ಲಿ ಮಾಡಿದ ಕುಲಕರ್ಣಿ ಪಾತ್ರ ದೊಡ್ಡ ಹೆಸರು ಮಾಡಿತ್ತು. ಈ ಸಿನಿಮಾದ ಬಳಿಕ ಬಂದ ಚಿತ್ರವೇ KGF. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ KGF ಚಾಪ್ಟರ್ 1 ಮತ್ತು KGF ಚಾಪ್ಟರ್ 2 ಸಿನಿಮಾಗಳಲ್ಲೂ ಶೆಟ್ಟಿ ಅನ್ನೋ ಪಾತ್ರದಲ್ಲಿ ದಿನೇಶ್ ಮಂಗಳೂರು ಮಿಂಚಿದ್ರು. KGF ಸಿನಿಮಾದಲ್ಲಿನ ಇವರ ಪಾತ್ರವನ್ನ ಇಂದಿಗೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಶೆಟ್ಟಿ ಅನ್ನೋ ಪಾತ್ರವೇ ಇಡೀ ಸಿನಿಮಾದ ಜೀವಾಳ ಆಗಿತ್ತು. ತಮಗ್ ಸಿಕ್ಕಿದ್ದ ಪಾತ್ರವನ್ನ ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು ದಿನೇಶ್ ಮಂಗಳೂರು. kgf ಸಿನಿಮಾದ ಪಾತ್ರ ದಿನೇಶ್ಗೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಹೆಸರನ್ನ ತಂದುಕೊಟ್ಟಿತ್ತು. ದಿನೇಶ್ ಅವರು ಬರೀ ನಟನಾಗಿ ಮಾತ್ರ ಅಲ್ಲ, ವೀರ ಮದಕರಿ, ಚಂದ್ರಮುಖಿ ಪ್ರಾಣಸಖಿ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಕಲಾ ನಿರ್ದೇಶನವನ್ನು ಮಾಡಿದ್ದಾರೆ. ಈ ವರ್ಷ ತೆರೆ ಕಂಡ ಭುವನಂ ಗಗನಂ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಸಿನಿಮಾಗಳಲ್ಲಿ ಕೊನೆಯದಾಗಿ ಕಾಣಿಸ್ಕೊಂಡಿದ್ರು. ಇದೇ ಕೊನೆ, ಮತ್ತೆಂದೂ ಬಣ್ಣ ಹಚ್ಚೋದಕ್ಕೆ ಆಗ್ಲೇ ಇಲ್ಲ. ಅವಕಾಶಗಳು ಹುಟ್ಕೊಂಡ್ ಬಂದ್ರು ಅನಾರೋಗ್ಯ ಬಿಟ್ಟು ಬಿಡದಂತೆ ಕಾಡ್ತಾ ಇತ್ತು. ಅದೆಷ್ಟೋ ಮಂದಿ ದಿನೇಶ್ ಅವರಿಗಾಗಿಯೇ ಇಂತಹದೊಂದು ಪಾತ್ರ ಮಾಡ್ಕೊಂಡಿದ್ದೇವೆ ಅಂತ ಸಂಪರ್ಕಿಸಿ ಆಮೇಲೆ ಇವರ ವಿಷಯ ಗೊತ್ತಾಗಿ ನೊಂದ್ಕೊಂಡಿದ್ದೂ ಇದೆ. ಆತ್ಮೀಯರೇ, ನಟ ದಿನೇಶ್ ರಂಗಭೂಮಿಯಿಂದ ಬೆಳೆದು ಬಂದವರು. 1995-96ರ ಸಮಯದಲ್ಲಿ ದೂರದರ್ಶನಕ್ಕಾಗಿ TS Nagabharana ಅವರು ನಿರ್ದೇಶಿಸಿದ್ದ ಗೀತಾ ಮಾಧುರಿಯಲ್ಲಿ ದಿನೇಶ್ ಕಲಾ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ರು. ಇದೊಂದು ಕಾರ್ಯಕ್ರಮ ಇವರ ಪಾಲಿಗೆ ಇಡೀ ಕರ್ನಾಟಕ ದರ್ಶನ ಮಾಡ್ತಿತ್ತು. ದಿನೇಶ್ ತಾವೊಬ್ಬ ಕಲಾವಿದ ಆಗಬೇಕು ಅಂತ ಬಂದವರಲ್ಲ, ಕಲೆ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರು. ಸಹ ನಿರ್ದೇಶನ ವಿಭಾಗದಲ್ಲೇ ಹೆಚ್ಚು ಆಸಕ್ತಿ ಬೆಳೆಸ್ಕೊಂಡಿದ್ರು. ಮೊದಲೆಲ್ಲ ನಿರ್ದೇಶನ ವಿಭಾಗದಲ್ಲೇ ಹೆಚ್ಚು ಕೆಲಸ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಸಿಗ್ತಾ ಇದ್ದ ಹಣ ಯಾವುದಕ್ಕೂ ಸಾಕಾಗ್ತಿರ್ಲಿಲ್ಲ. ಜೀವನ ನಡೆಯೋದೇ ಕಷ್ಟವಾಗಿ ಹೋಗಿತ್ತು. ಹೀಗಾಗಿ ಅನಿವಾರ್ಯವಾಗಿ ನಿರ್ದೇಶನ ಬಿಟ್ಟು ನಟನೆ ಕಡೆ ಶಿಫ್ಟ್ ಆಗ್ತಾರೆ. ಆದ್ರೂ ಕೂಡ ನಿರ್ದೇಶನದ ಹುಚ್ಚು ಹೋಗಿರ್ಲಿಲ್ಲ. ಶಿವರಾಜ್ ಕುಮಾರ್ ಅಭಿನಯದ ಜನುಮದ ಜೋಡಿ ಸಿನಿಮಾಗೆ ಕಲಾ ನಿರ್ದೇಶಕರಾಗಿದ್ದು ಇದೇ ದಿನೇಶ್. ಸದ್ಯದ ಮಟ್ಟಿಗೆ ಕನ್ನಡ ಸಿನಿಮಾ ರಂಗದಲ್ಲಿ ಮಂಗಳೂರು ಬಾಯ್ಸ್ ಆಳ್ತಿದ್ದಾರೆ. ಅಂದ್ರೆ ರಿಷಬ್, ರಕ್ಷತ್, ರಾಜ್ ಬಿ ಶೆಟ್ಟಿ, ಪ್ರಮೋದ್ ಶೆಟ್ಟಿ ಮೇಲಿಂದ ಮೇಲೆ ಸೂಪರ್ ಡೂಪರ್ ಸಿನಿಮಾ ಕೊಡ್ತಿದ್ದಾರೆ. ಈ ಮೂಲಕ ಮಂಗಳೂರು ಹುಡುಗರ ತಾಕತ್ತು ಏನು ಅನ್ನೋದನ್ನ ತೋರಿಸ್ಕೊಡ್ತಿದ್ದಾರೆ. ಆದ್ರೆ 2000 ಇಸವಿಯಲ್ಲೇ ತಾವೊಬ್ಬ ಮಂಗಳೂರಿನ ನಟ ಅನ್ನೋದನ್ನ ತಮ್ಮ ಹೆಸರಿನ ಮೂಲಕವೇ ತೋರಿಸ್ಕೊಟ್ಟಿದ್ದು ದಿನೇಶ್ ಮಂಗಳೂರು. ಬಣ್ಣದ ಬದುಕಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದ್ರು ದಿನೇಶ್ ಇದ್ದಿದ್ದು ಬಾಡಿಗೆ ಮನೆಯಲ್ಲಿ. ಇದಕ್ಕೆ ಹೇಳೋದು ಬಣ್ಣದ ಲೋಕ ಅನ್ನೋದು ದೂರದ ಬೆಟ್ಟ ಇದ್ದಂತೆ, ಎಲ್ಲರ ಪಾಲಿಗೂ ಅದೃಷ್ಟ ತಂದ್ಕೊಡೋ ಚಿನ್ನದ ಕೋಳಿ ಆಗಲ್ಲ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.